ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Chiru kannada vlogಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಇವತ್ತು ಚಿನ್ನಿಗೆ ನಾನು ಕಟ್ಟಿಂಗ್ ಮಾಡಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿರಿ, ಚಿನ್ನಿಗೆ ಈ ಥರ ಹೇರ್ ಬಂದಿದೆ. ಹಾಗಾಗಿ ಹೋಗಿ ಬರೋಣ. ಸ್ವಲ್ಪ ಈಗ ಸೆಕೆ ಇರೋದ್ರಿಂದ ಸ್ವಲ್ಪ ಅವಳಿಗೆ ತುಂಬ ಹೀಟ್ ಇದ್ದಾಳಲ್ವ, ಹಾಗಾಗಿ ಸ್ವಲ್ಪ ಸೆಕೆಗಳೆಲ್ಲ ಬಂದುಬಿಡತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾರ್ಟಾಗಿ ಕಟ್ಟಿಂಗ್ ಮಾಡಿಸ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ಸಂಜೆ ಈಗ ಸಿಕ್ಸ್ ತರ್ಟಿ ಆಗಿದೆ. ಬನ್ನಿ, ಈಗ ಅವಳನ್ನು ಕರ್ಕೊಂಡು ಹೊರಟಿದ್ದೀನಿ. ಈಗ ನಮ್ಮ ಮನೆಯವ್ರು ರೆಡಿಯಾಗಿದ್ದಾರೆ. ನಾನು ಎಲ್ಲಿ ಕಟ್ಟಿಂಗ್ ಮಾಡಿಸ್ತೀನಿ ಅಂತ ಹೇಳಿದ್ರೆ, ನಾನು ಫಸ್ಟ್ ಟೈಮು ಬ್ಯೂಟಿ ಪಾರ್ಲರ್ಗೆ ಧಾರವಾಡದಲ್ಲಿ ಹೋಗ್ತಾ ಇರೋದು. ಯಾಕಂತ ಹೇಳಿದ್ರೆ, ನಾನು ಇಲ್ಲಿ ಬಂದು ಫೋರ್ ಇಯರ್ಸ್ ಆದರೂ ನಾನು ಒಂದು ಸರಿನೂ ಬ್ಯೂಟಿ ಪಾರ್ಲರ್ಗೆ ಹೋಗಿಲ್ಲ. ನೀವೆಲ್ಲ ಅನ್ಕೊಬೋದು, ಮತ್ತು ಐಬ್ರೋ ಎಲ್ಲ ಹೇಗೆ ಮಾಡ್ಕೊತೀರಾ ಅಂತ. ನಾನು ಐಬ್ರೋನೇ ಮಾಡಿಸೋದು ತುಂಬಾ ಕಮ್ಮಿ, ನನಗೆ ಐಬ್ರೋಸ್ ಅಷ್ಟು ಬರೋದಿಲ್ಲ. ಹಾಗಾಗಿ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗೋದು ತುಂಬಾ ಕಮ್ಮಿ. ನಾನು ಯಾವಾಗಾದರೂ ಊರಿಗೆ ಹೋದಾಗ ಲಕ್ಷ್ಮೀಶ್ವರಕ್ಕೆ ಅಲ್ಲೇ ಯಾವಾಗಾದರೂ ಒಂದು ಸರಿ ಮಾಡಿಸ್ಕೊಂಬಂದ್ಬಿಡ್ತೀನಿ. ನನಗೆ ಐಬ್ರೋ ಅಷ್ಟು ಬರೋದಿಲ್ಲ ಅಲ್ವಾ, ಹಾಗಾಗಿ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದಿಲ್ಲ. ಈಗ ಚಿನ್ನಿಗೆ ಕಟ್ಟಿಂಗ್ ಮಾಡಿಸ್ಕೊಂಬರ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಮನೆಯಿಂದ ಮೇಲೆ ತೇಜಸ್ವಿ ನಗರ ಅಂತ ಇದೆ ಬಿರ್ಜು, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಇಲ್ಲೊಂದು ಬ್ಯೂಟಿ ಪಾರ್ಲರ್ ಇತ್ತು. ಇದೇ ಫಸ್ಟ್ ಟೈಮ್ ಈ ಬ್ಯೂಟಿ ಪಾರ್ಲರ್ನ ನಾನು ಇಲ್ಲಿ ನೋಡಿದ್ದು. ಬಟ್ ನನಗೆ ಇಲ್ಲಿ ಎಲ್ಲಿದೆ ಅಂತಲೂ ಸಹ ಗೊತ್ತಿರಲಿಲ್ಲ. ನಾ ಹಾಗೆ ಒಂದು ಸರಿ ಹಂಗೆ ಹುಡುಕೊಂಡು ಹೋದಾಗ ಅಲ್ಲೊಂದು ಬ್ಯೂಟಿ ಪಾರ್ಲರ್ ಸಿಕ್ತು. ಬನ್ನಿ ಒಂದು ಸರಿ ನೋಡ್ಕೊಂಬರೋಣ ಯಾವ ರೀತಿ ಮಾಡಿಸೋದು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೊರಟಿದ್ದೀನಿ. ನೋಡೋಣ ಅಲ್ಲಿ ಬ್ಯೂಟಿ ಪಾರ್ಲರ್ ಯಾವ ಯಾವ ಥರ ಇದೆ, ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೇಳೋಣ. ಇಲ್ಲಿ ಒಂದು ಎರಡು ಇರ್ಬೋದೇನೋ ಬ್ಯೂಟಿ ಪಾರ್ಲರ್ ನನಗೆ ಗೊತ್ತಿದ್ದಂಗೆ. ಇಲ್ಲೇ ಸ್ಟಾರ್ಟಿಂಗಲ್ಲೇ ಒಂದು ಮೇಲೊಂದು ಬ್ಯೂಟಿ ಪಾರ್ಲರ್ ಇದೆ. ಇಲ್ಲ ಅಲ್ಲಿ ಈಗ ಮುಂದೆ ಹೋದರೆ ಅಲ್ಲೊಂದು, ಈಗ ಬಲಗಡೆ ಸೈಡ್ ಒಂದು ಬ್ಯೂಟಿ ಪಾರ್ಲರ್ ಇದೆ. ಅಲ್ಲಿ ಕೇಳ್ಕೊಂಬರೋಣ ಅಂತ ಅಂದ್ಕೊಂಡ್ವಿ. ನೋಡೋಣ ಯಾವ ರೀತಿ ಮಾಡಿಸ್ತಾರೆ ಅಂತ. ಆಮೇಲೆ ಹೋದ್ವಿ, ನೋಡಿ ಇದೆ ಬ್ಯೂಟಿ ಪಾರ್ಲರ್. ನೋಡೋಣ ಒಳಗೆ ಹೋದ್ಮೇಲೆ ಏನಂತ ಹೇಳ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ಅವ್ರೇನಂತ ಹೇಳಿದ್ರು, ಅವಳಿಗೆ ಇನ್ನೂ ಹೇರ್ ತುಂಬ ಗ್ರೋತ್ ಇಲ್ಲ, ಹಾಗಾಗಿ ಶಾರ್ಟಾಗಿ ಮಾಡೋಣ ಅಂತ ಹೇಳಿದ್ರು. ಹೋಗಲಿ, ನನಗೆ ಒಟ್ಟು ಕಿವಿ ಸೈಡೆಲ್ಲ ಸ್ವಲ್ಪ ಹೇರ್ ಹೋಗಬೇಕಿತ್ತು. ಯಾಕಂತ ಹೇಳಿದ್ರೆ ಅವಳಿಗೆ ಸೆಕೆಗಳೆಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ, ಮಲ್ಕೊಂಡೇ ಇರ್ತಾಳೆ, ಒಂದು ಕಡೆ ಸೈಡ್ ಮಲ್ಕೊಂಡಿದ್ದ ಬೈತಾಳಲ್ವ, ಹಾಗಾಗಿ ಹಾಗಾಗಿ ಒಂದು ಕಡೆ ಒಂದು ಸ್ವಲ್ಪ ಶಾರ್ಟಾಗಿ ಮಾಡೋಣ ಅಂದ್ಕೊಂಡ್ವಿ. ಚಿನ್ನಿ ಕೂರ್ತಾಳೋ ಇಲ್ಲೋ ಅಂತ ಹೇಳ್ಕೊಂಡ್ವಿ. ಯಾಕಂತ ಹೇಳಿದ್ರೆ ಜವಳದ ಟೈಮಲ್ಲಿ ಅವಳಿಗೆ ಸ್ವಲ್ಪ ಬ್ಲೇಡ್ ಹಾಕ್ಸಿ ಫುಲ್ಲು ಬೋಳ ಮಾಡಿಸಿದ್ವಿ ಅಲ್ವ, ಆವಾಗ ತುಂಬಾ ಹೆದರ್ಕೊಂಡಿದ್ಲು. ಬ್ಯೂಟಿ ಪಾರ್ಲರಲ್ಲಿ ತೆಗ್ಸಿದ್ರೆ ಈ ಥರನೇ ಬೋಳ ಮಾಡ್ತಾರೆ ಅನ್ನೋ ಒಂದು ಭಯ ಇರ್ತಿತ್ತು ಅವಳಿಗೆ. ಬಟ್ ಇಲ್ಲಿ ಕರ್ಕೊಂಬರ್ಬೇಕಾದ್ರೆ ತುಂಬಾ ಅವಳಿಗೆ ಮೋಟಿವೇಶನ್ ಮಾಡಿ ಕರ್ಕೊಂಬಂದಿನಿ. ಏನೂ ಮಾಡೋದಿಲ್ಲ ಬಾ ಆಂಟಿ, ಹಂಗೆ ತೆಗಿತಾರೆ ಅಷ್ಟೇ, ನಿನಗೆ ಬ್ಲೇಡೆಲ್ಲ ಹಚ್ಚೋದಿಲ್ಲ, ನಿನಗೆ ನೋವು ಮಾಡೋದಿಲ್ಲ ಅಂತ ಹೇಳಿ ಹೇಳಿ ಪಾಸಿಟಿವ್ ಆಗಿ ಮೋಟಿವೇಶನ್ ಮಾಡಿ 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 ಕರ್ಕೊಂಬಂದಿದ್ದೀನಿ. ಅವಳಿಗೆ ಅವ್ರ ಅಪ್ಪಾಜಿಗೆ ತೋರಿಸ್ಬೇಕು ಕಟ್ಟಿಂಗ್ ಮಾಡಿಸಿದ್ಮೇಲೆ. ಹಾಗಾಗಿ ಅವಳಿಗೆ ಕುತ್ಕೊಳಕ್ಕೆ ತಯಾರಿಲ್ಲ. ಮಮ್ಮಿ ಆಯಿತಾ, ಮಮ್ಮಿ ಆಯಿತಾ ಅಂತ ಹೇಳ್ತಿದ್ರು. ಟ್ರಿಮ್ಮರ್ ತೊಗೊಂಡಷ್ಟು ನನಗೆ ಭಯನೇ ಆಗೋಯ್ತು. ಯಾಕಂತ ಹೇಳಿದ್ರೆ ಅವಳು ಎಲ್ಲಿ ಎದ್ರು ಬಿಡ್ತಾಳೋ, ಯಾಕಂದರೆ ಫಸ್ಟ್ ಟೈಮು ನಾವು ಅವಳಿಗೆ ಜವಳದ ಟೈಮಲ್ಲಿ ಟ್ರಿಮ್ಮರ್ ಇದು ಹಾಕಿದ್ವಿ. ಹಾಗಾಗಿ ಭಯನೇ ಆಯಿತು ನನಗೆ, ಎಲ್ಲಿ ಕೂರ್ತಾಳೋ ಇಲ್ಲೋ ಅಂತ. ಆಮೇಲೆ ಸ್ವಲ್ಪ ಧೈರ್ಯ ಮಾಡಿ ಕೂತ್ಕೊಂಡ್ಳು. ಅವಳಿಗೊಂದು ಸ್ವಲ್ಪ ಮೋಟಿವೇಶನ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಹಾಗೂ ಹೀಗೂ ಲಾಸ್ಟಿಗೆ ಫೈನಲ್ ಆಗಿ ಒಂದು ಇದರಲ್ಲಿ ಲೆವೆಲಲ್ಲಿ ಅವಳಿಗೆ ಕಟ್ಟಿಂಗ್ ಮಾಡಿಸಿದ್ವಿ. ನೋಡೋಣ ನಿಮಗೆ ಯಾವ ರೀತಿ ಇದೆ ಅಂತಲೂ ಸಹ ತೋರಿಸ್ತೀನಿ, ಫೈನಲ್ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅವಳಿಗೆ ಕೂದಲೆಲ್ಲ ಕಣ್ಣಿಗೆ ಬೀಳ್ತಾ ಇದೆ, ಹಾಗಾಗಿ ಅವಳಿಗೆ ಏನೋ ಒಂಥರ ಕಂಫರ್ಟಬಲೇ ಇಲ್ಲ. ಫಸ್ಟ್ ಟೈಮ್ ಅಲ್ವಾ, ನೆಕ್ಸ್ಟ್ ಟೈಮ್ ನೋಡಬೇಕು. ಇನ್ನೂ ಸ್ವಲ್ಪ ಲಾಂಗ್ ಬಿಟ್ಟಾದಮೇಲೆ ಅವಳಿಗೆ ಬೇರೆ ಥರ ಒಂದು ಸ್ವಲ್ಪ ಕಟ್ಟಿಂಗ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕೂದಲು ಅವಳಿಗೆ ಗ್ರೋತ್ ಆಗಲಿ, ಆಮೇಲೆ ನೋಡೋಣ ಅಂತ. ನೋಡಿ ಅವಳಿಗೆ ಕೂದಲು ಬೀಳ್ತಾ ಇರೋದಕ್ಕೆ ಅದೇ ಒಂಥರ ಏನು ಅನಿಸುತ್ತೆ, ಬುಳು ಬುಳು ಅನಿಸುತ್ತೆ ಅಂತೀನಲ್ವ, ಆ ಥರ ಬರ್ತಾ ಇರುತ್ತೆ. ಅದಕ್ಕೆ ಅವಳು ಒಂದು ಸ್ವಲ್ಪ ಕೂರ್ಲಿಕ್ಕೆ ಸರಿ ಆಗ್ತಾನೇ ಇಲ್ಲ. ಆಮೇಲೆ ಫ್ರಂಟ್ ನಾನೇ ಸ್ವಲ್ಪ ಶಾರ್ಟಾಗಿ ಕಟ್ ಮಾಡಿರಿ, ತುಂಬ ಮೇಲೆ ತೊಗೊಂಡೋಗ್ಬಿಟ್ರೆ ಅಂತ ನೋಡ್ಲಿಕ್ಕೆ ಚೆನ್ನಾಗಿರಂಗಿಲ್ಲ ಅಂತೇಳಿ ಸ್ವಲ್ಪ ಮುಂದಕ್ಕಷ್ಟೇ ಶಾರ್ಟಾಗಿ ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಂದೆ ಅದು ಎಷ್ಟು ಬಂದಿದೆ ಅಲ್ವಾ ಹಣೆ ಮೇಲೆ ಅದಷ್ಟೇ ಕಟ್ ಮಾಡಿಸ್ತಾ ಇದ್ದೀನಿ. ನೋಡಲಿಕ್ಕೂ ಸಹ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅವರು ಸಹ ಅದನ್ನೇ ಹೇಳಿದ್ರು. ಫ್ರಂಟು ಹೇರ್ ಗ್ರೋತ್ ಇಲ್ಲ ಅವಳದು, ಸೊ ಇದೇ ಥರ ಒಂದು ಎರಡು ಮೂರು ಸರಿ ಕಟ್ಟಿಂಗ್ ಮಾಡಿಸ್ರಿ, ಹೇರ್ ಗ್ರೋತ್ ಆಗುತ್ತೆ ಅಂತ ಹೇಳಿದ್ರು. ನೋಡೋಣ ನೆಕ್ಸ್ಟ್ ಟೈಮ್ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಈಗ ಕಟ್ಟಿಂಗ್ ಮಾಡಿಸ್ಕೊಂಡು ಹೋಗ್ತೀವಿ. ಹೋದ್ಮೇಲೆ ನೆಕ್ಸ್ಟ್ ಟೈಮ್ ಹೇರ್ ಗ್ರೋತ್ ಆದಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಂಗೆ ಯಾವ ರೀತಿ ಕಟ್ಟಿಂಗ್ ಮಾಡಿಸ್ತೀನಿ ಅಂತಲೂ ಹೇಳಿಲ್ಲ, ಹೊರಗೆ ನಿಂತಿದ್ದಾರೆ. ನೋಡೋಣ ಅವರಿಗೆ ತೋರಿಸಿದ ಮೇಲೆ ಏನು ಹೇಳ್ತಾರೆ ಅಂತ ಹೇಳಿಬಿಟ್ಟು. ಮುಂದೆ ಎಲ್ಲ ಫುಲ್ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡ್ವಿ. ಅವಳಿಗೆ ಫಸ್ಟು ಅವ್ರ ಅಪ್ಪಾಜಿಗೆ ತೋರಿಸ್ಬೇಕು. ಗ್ಯಾಪಲ್ಲಿ ಮಮ್ಮಿ ಆಯಿತಾ ಮಮ್ಮಿ ಆಯಿತಾ ಅಂತ ಕೇಳ್ತಿದ್ಲು. ಫೈನಲಾಗಿ ಮುಗೀತು. ಅವಳಿಗೆ ಸ್ನಾನ ಎಲ್ಲ ಮಾಡಿಸಾದ್ಮೇಲೆ ಯಾವ ರೀತಿ ಕಾಣಿಸ್ತಾಳೆ ಅಂತಲೂ ಹೇಳ್ತೀನಿ. ಅವ್ರ ಅಪ್ಪಾಜಿ ಇಲ್ಲಿ ಹೇರ್ ಬಿಟ್ಟಿದ್ದಾರೆ ನೋಡು, ಸಮ ಕಟ್ ಮಾಡಿಸು ಅಂತ ಹೇಳ್ತಿದ್ರು. ಬಟ್ ಮಕ್ಕಳಿಗೆ ಸಮ ಕಟ್ ಮಾಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ, ಯಾಕಂತ ಹೇಳಿದ್ರೆ ಅವರು ನಾವು ಹೇಳಿದ ಮಾತು ಕೂರೋದಿಲ್ಲ. ಹಾಗಾಗಿ ಕಟ್ಟಿಂಗ್ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಲ್ಲ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.